ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಮಹತ್ತರ ಕಾರ್ಯಗಳನ್ನು ಮಾಡಿ ಭಾರತದಂತಹ ವಿವಿಧ ಸಂಸ್ಕೃತಿ, ಭಾಷೆ, ಆಚಾರ ವಿಚಾರ, ವಿವಿಧ ಧರ್ಮ, ಜಾತಿ ಹಾಗೂ ಪ್ರದೇಶಗಳನ್ನು ಒಳಗೊಂಡ ದೇಶವನ್ನು ಒಂದು ಅಖಂಡ ಭಾರತವನ್ನಾಗಿ ರೂಪಿಸಿ ಸರ್ವರು ಸಮಾನರು ಎನ್ನುವ ಸಮಾನತೆಯ ನೀತಿಯಂತೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತೆಯ ಆಧಾರದ ಮೇಲೆ ಸಂವಿಧಾನವನ್ನು ರಚಿಸಿ ಈ ದೇಶಕ್ಕೆ ಅರ್ಪಿಸಿ ಭಾರತ ದೇಶದ ಸಂವಿಧಾನ ಪಿತಾಮಹ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿ ಡಿಸೆಂಬರ್ ಆರು ಸಾವಿರದ ಒಂಬೈನೂರ ಐವತ್ತಾರರಂದು ಪರಿನಿಬ್ಬಾಣ ಹೊಂದಿರುತ್ತಾರೆ ಎಂದು ಬಹುಜನ ಸಮಾಜ ಪಾರ್ಟಿ ರಾಜ್ಯ ಸಹ ಸಂಯೋಜಕರಾದ ಕೆ ಟಿ ರಾಧಾಕೃಷ್ಣ ತಿಳಿಸಿದರು.
ಆರನೇ ತಾರೀಕು ಡಿಸೆಂಬರ್ ಆರು. ಇದರ ಅಂಗವಾಗಿ ರಾಜ್ಯ ನ್ಯಾಷನಲ್ ಕಮಿಟಿ ಒಂದು ಸುತ್ತೋಲೆಯನ್ನು ಹೊರಡಿಸಿ ಇಡೀ ರಾಷ್ಟ್ರದಲ್ಲಿ ಅರ್ಥಪೂರ್ಣವಾಗಿ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನವನ್ನು ಮಾಡಬೇಕು ಅಂತೇಳಿ ತೀರ್ಮಾನಿಸಿದಂತೆ ಕರ್ನಾಟಕದಲ್ಲಿ ಒಟ್ಟು ಎಂಟು ಝೋನ್ ಮಾಡಿರೋದೀಗ ಬಿ ಎಸ್ ಪಿ. ಎಂಟು ಝೋನ್ಗಳಲ್ಲಿ ನಮ್ಮದು ಹಾಸನ ಝೋನ್ಗೆ ಬರ್ತದೆ. ಹಾಸನ, ಚಿಕ್ಕಮಗಳೂರು, ಮಂಗಳೂರು ಮತ್ತು ಉಡುಪಿ ನಾಲ್ಕು ಜಿಲ್ಲೆಗಳು ಸೇರಿಕೊಂಡು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ ಆರು ಈ ದಿನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣದ ಅಂಗವಾಗಿ ಚಿಕ್ಕಮಗಳೂರು ನಗರದ ಅಂಬೇಡ್ಕರ್ ಭವನದಲ್ಲಿ ಬಹುಜನರ ರಾಜಕೀಯ ಸಂಕಲ್ಪ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಎಂದರು.
ಕಳೆದ ಒಂದು ಎರಡು ತಿಂಗಳ ಹಿಂದೆ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಿದ್ವಿ. ಆಗ ಮೈಸೂರು ಝೋನ್ ಇತ್ತು. ಮೈಸೂರು ಝೋನ್ಗೆ ಎಂಟು ಜಿಲ್ಲೆಗಳು ಬರ್ತಾ ಇತ್ತು. ಅದನ್ನು ಹಾಸನ ಜಿಲ್ಲೆಗೆ ಜವಾಬ್ದಾರಿ ಕೊಟ್ಟಿದ್ದರು. ಅವತ್ತು ಅರ್ಕಲ್ಗೋಡ್ನಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಆಯಿತು. ಸುಮಾರು ಒಂದು ಹದಿನೈದು ಸಾವಿರ ಜನ ಅವತ್ತು ಕಾರ್ಯಕ್ರಮಕ್ಕೆ ಸೇರಿಕೊಂಡಿದ್ದರು. ಈ ಕಾರ್ಯಕ್ರಮ ನೀವು ಚಿಕ್ಕಮಗಳೂರಿನಲ್ಲಿ ಮಾಡಬೇಕು ಅಂತೇಳಿ ನಮ್ಮ ರಾಜ್ಯ ಸಮಿತಿ ನಿರ್ದೇಶನದ ಮೇರೆಗೆ ಆರನೇ ತಾರೀಕು ನಾವು ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಜೋನಲ್ ಮಟ್ಟದ್ದು, ಇದು ವಲಯ ಮಟ್ಟದ್ದು, ವಲಯ ಮಟ್ಟದ ಕಾರ್ಯಕ್ರಮ. ಸುಮಾರೊಂದು ಐನೂರು ಜನ ಡೆಲಿಗೇಟ್ಸ್. ನಮಸ್ತೆ ರಂಗಣ್ಣ, ಬನ್ನಿ. ಡೆಲಿಗೇಟ್ಸ್ ಅಂತಂದರೆ ಪದಾಧಿಕಾರಿಗಳು, ರಾಜ್ಯ ಪದಾಧಿ ಈ ನಾಲ್ಕು ಜಿಲ್ಲೆಗಳಿಗೆ ಬರುವಂಥ ರಾಜ್ಯ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು, ಅಸೆಂಬ್ಲಿ ಪದಾಧಿಕಾರಿಗಳು ಮತ್ತು ಬೂತು ಸೆಕ್ಟರ್ ಮಟ್ಟದ ಕಾರ್ಯಕರ್ತರು ಮಾತ್ರ ಒಂದು ಫೈವ್ ಹಂಡ್ರೆಡ್ ಮೆಂಬರ್ಸು ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ. ಅವತ್ತು ಅಂಬೇಡ್ಕರ್ ಭವನದಲ್ಲಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಮಾಡಿ ಬಿ ಎಸ್ ಬಿ ಎಸ್ ಪಿಯ ರಾಜಕೀಯ ಚಳುವಳಿಯ ಮಹತ್ವಗಳನ್ನು ತಿಳಿಸೋದ್ರ ಜೊತೆಯಲ್ಲಿ ಪಕ್ಷವನ್ನು ಬಲಪಡಿಸುವ ದೃಷ್ಟಿನಲ್ಲಿ ನಾವು ಕೆಲಸ ಮಾಡಬೇಕಂತೇಳಿ ಈಗಾಗಲೇ ರಾಷ್ಟ್ರೀಯ ಸಮಿತಿ ನಿರ್ದೇಶನದ ಮೇಲೆ ಅವತ್ತು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ವಿ.
ಸಮಿತಿಯ ಒಂದು ಆದೇಶದಂತೆ ಏನು ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ಕಾರ್ಯಕ್ರಮವನ್ನು ಆರನೇ ತಾರೀಕು ಶನಿವಾರ ಆಯೋಜನೆ ಮಾಡಬೇಕು, ವಲಯ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು, ಅದರಲ್ಲೂ ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಮಾಡಬೇಕು ಅಂತ ಏನೋ ಒಂದು ಆದೇಶ ಆಗಿದೆ. ಅದ್ರ ಪ್ರಕಾರ ಆರನೇ ತಾರೀಕು ಅಂಬೇಡ್ಕರ್ ಚಿಕ್ಕಮಗಳೂರು ನಗರದ ಅಂಬೇಡ್ಕರ್ ಭವನದಲ್ಲಿ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಕರೆ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಅವರು ಒಂದು ಕಾನೂನು ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಮಹಿಳೆಯರಿಗೂ ಕೂಡ ಪುರುಷರ ಸಮಾನತೆ ಬೇಕು ಅಂತೇಳಿ ಒಂದು ಒಂದು ಹಕ್ ಹಿಂದೂ ಕೋಡ್ ಬಿಲ್ಲನ್ನು ಜಾರಿ ಮಾಡ್ತಾರೆ.
ಹಿಂದೂ ಕೋಡ್ ಬಿಲ್.
ಆ ಹಿಂದೂ ಕೋಡ್ ಜಾ ಬಿಲ್ ಜಾರಿ ಬರಲಿಲ್ಲ ಅಂತೇಳಿ ಅವರು ಕನ್ ಕಾನೂನು ಸಚಿವ ಸ್ಥಾನವನ್ನು ಬಿಟ್ಟು ಹೊರಗಡೆ ಬಂದದ್ದು ನಮ್ಮ ಕಣ್ಮುಂದೆನೇ ಇದೆ. ಹಾಗಿರುವಾಗ ಅವರು ಸಂವಿಧಾನದ ಮೂಲಕ ಮಹಿಳೆಯರಿಗೆ ಹೆಚ್ಚು ಹಕ್ಕು ಮತ್ತು ಅವಕಾಶಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಇದು ಬಹಳಷ್ಟು ಮಹಿಳೆಯರಿಗೆ ಇನ್ನೂ ಕೂಡ ತಿಳಿದಿಲ್ಲ. ಹಾಗಾಗಿ ಎಲ್ಲ ವರ್ಗದ ಎಲ್ಲ ಜಾತಿಯ ಮಹಿಳೆಯರು ಕೂಡ ಈ ಒಂದು ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ವಿಚಾರಧಾರೆಗಳನ್ನು ಅವರು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಆಗಮಿಸ್ ಆಗಮಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕರೆ ಕೊಡ್ತಾ ಇದ್ದೀನಿ.
ಆರು ರಾಷ್ಟ್ರೀಯ ಪಕ್ಷಗಳನ್ನು ಕಳೆದ ವರ್ಷ ಚುನಾವಣಾ ಕೇಂದ್ರೀಯ ಚುನಾವಣಾ ಆಯೋಗ ಪತ್ರ ಒಂದು ಪ್ರಕಟಣೆ ಹೊರಡಿಸಿತು. ರಾಷ್ಟ್ರೀಯ ಪಕ್ಷಗಳ ಯಾವುವು, ರಾಜ್ಯ ಪಕ್ಷಗಳು ಯಾವ, ಮಾನ್ಯತೆ ಪಡೆದ ಪಕ್ಷಗಳು ಯಾವ, ಮಾನ್ಯತೆ ಪಡೆದೇ ಇರತಕ್ಕಂಥ ಪಕ್ಷಗಳು ಯಾವುವು ಅಂತೇಳಿ. ಆರು ರಾಷ್ಟ್ರೀಯ ಪಕ್ಷಗಳಲ್ಲಿ ಬಹುಜನ ಸಮಾಜ ಪಾರ್ಟಿ ಕೂಡ ಒಂದು ರಾಷ್ಟ್ರೀಯ ಪಕ್ಷದ ಸ್ಥಾನಮಾನವನ್ನು ಇನ್ನೂ ಕೂಡ ಉಳಿಸ್ಕೊಂಡಿದೆ. ಉತ್ತರ ಪ್ರದೇಶದಲ್ಲಿ ಕೇವಲ ಒಂದು ಎಮ್ ಎಲ್ ಎನ್ನ ಗೆದ್ದಿದ್ದು, ಎಂ ಪಿಗಳಲ್ಲಿ ಯಾವುದೇ ಒಂದು ಎಂ ಪಿಗಳಿಲ್ಲದೇ ಇದ್ರೂ ಕೂಡ ರಾಜಸ್ಥಾನದಲ್ಲಿ ಗೆದ್ದಂಥ ಎಂ ಎಲ್ ಎಗಳನ್ನು ಕಾಂಗ್ರೆಸ್ ಪಕ್ಷ ಖರೀದಿ ಮಾಡಿ ಅವರನ್ನ ತನ್ನ ಬುಟ್ಟಿಗೆ ಹಾಕೊಂಡು ಹಾಕೊಳ್ಳೋದ್ರ ಮುಖಾಂತರ.
ಸುದ್ದಿಗೋಷ್ಠಿಯಲ್ಲಿ ಬಹುಜನ ಸಮಾಜ ಪಾರ್ಟಿ ಜಿಲ್ಲಾಧ್ಯಕ್ಷರಾದ ಪರಮೇಶ್ವರ್, ಸುಧಾ ಉಪಸ್ಥಿತರಿದ್ದರು.